ನಮಸ್ಕಾರ ಬಂಧುಗಳೇ, ತುಮಕೂರಿಂದ ಚಂದ್ರು, ಸಮಾಜ ಸೇವಕರು. ನೋಡಿ, ನಾನು ಗಾಂಧಿನಗರದ್ದು ಇದು ಕ್ರಾಸ್ ಎಲ್ಲ ತೋರಿಸ್ತಾ ಇದ್ದೀನಿ ನೋಡಿರಿ ಕಣ್ಣಾರೆ. ನೋಡಿರಿ, ನಾನು ಪದೇ ಪದೇ ಹೇಳ್ತಲೇ ಇದ್ದೀನಿ. ಹಾಂ, ಸ್ವಲ್ಪ ಸರಿ ಮಾಡಿರಿ. ಹಾಂ, ನೀರೆಲ್ಲ ಅಲ್ಲೆಲ್ಲ ನಿಂತ್ಕೊಳ್ಳುತ್ತೆ, ರೋಗ ರುಜಿನಗಳು ಸ್ಟಾರ್ಟ್ ಆಗ್ತವೆ. ನೀರೆಲ್ಲ ವಾಸ ಇರ್ತಾರೆ, ಮಕ್ಕಳು ವಾಸ ಇರ್ತಾರೆ, ಓಡಾಡ್ತಿರ್ತಾರೆ, ಸ್ಕೂಲವರೆಲ್ಲ ತುಂಬ ಓಡಾಡ್ತಿರ್ತಾರೆ. ಇದು ಸರಿ ಮಾಡಿರಿ ಇನ್ನು ಹೇಳ್ತಲೇ ಇರ್ತೀನಿ. ಅಟ್ಲೀಸ್ಟ್ ಒಂದು ಸೈಡ್ ಚರಂಡಿ ಮಾಡಿರಿ. ಎರಡು ಕಡೆ ಮಾಡೋಕ್ಕಾಗಲಿಲ್ಲ ಅಂದ್ರೆ ಒಂದು ಸೈಡ್ ಮಾಡಿ ಚರಂಡಿನ. ನೋಡಿ, ನಾನು ಕೊಟ್ಟಿದ್ದೀನಿ ನೋಡಿರಿ ಇಲ್ಲಿ. ಹಾಂ, ಕಾಂಪೌಂಡ್ ರಸ್ತೆ, ಜಯಣ್ಣ ಕಾಂಪೌಂಡ್ ರಸ್ತೆ, ಎರಡನೇ ಅಡ್ಡ ರಸ್ತೆ. ಇದು ಮಾಡಿರಿ ಸ್ವಾಮಿ, ಏನಾಗಲ್ಲ. ಎರಡು ಮೂರು ರಸ್ತೆಗಳದ ಅಷ್ಟೇ ಇಲ್ಲಿ. ಎಲ್ಲೆಲ್ಲೋ ಖರ್ಚು ಮಾಡ್ತೀರ ಇದೆಲ್ಲ. ಸ್ವಲ್ಪ ಸರಿ ಮಾಡ್ರಪ್ಪ. ಹಾಂ, ಯಾವ ಥರ ಹೇಳ್ಬೇಕು ಅನ್ನೋದು ಅರ್ಥನೇ ಆಗ್ತಿಲ್ಲ. ಸಾರ್ವಜನಿಕರ ಪರವಾಗಿ ನಾವು ಹೇಳ್ತಾ ಇರೋದು, ನಮ್ಮ ಪರವಾಗಿ ಹೇಳ್ತಾ ಇಲ್ಲ. ಇಲ್ಲಿ ನಾವು ಮನೆ ಕಟ್ಕೊಂಡು ಇಲ್ಲೇನೇನು ಜೀವನ ಮಾಡ್ತಾ ಇಲ್ಲ. ಏನೇ ಇಲ್ಲಿ ಓಡಾಡ್ತಿರ್ತೀವಿ, ಜನಗಳು ನಮ್ಗೆ ಹೇಳ್ತಿರ್ತಾರೆ, ಅದನ್ನು ನಾವು ಪಾಲನೆ ಮಾಡ್ತೀವಿ ಅಷ್ಟೇ. ನಿಮ್ಗೆ ಅಷ್ಟು ಕನಿಕರ ಕರುಣೆ ಇಲ್ವಲ್ಲಪ್ಪ ಸ್ವಾಮಿ. ಮಹಾನಗರ ಪಾಲಿಕೆಯವರೇ, ಜಿಲ್ಲಾಧಿಕಾರಿಯವರೇ, ಇದನ್ನು ಸರಿ ಮಾಡಿ. ಸರಿ ಮಾಡಿಬಿಟ್ಟು ಸಾರ್ವಜನಿಕರಿಗೆ ಹೆಲ್ಪ್ ಮಾಡಿ. ಇಲ್ಲಿ ಒಳ್ಳೆ ಕಂದಾಯ ಅದು ಇದೆಲ್ಲ ಕಟ್ತಾರೆ ಪಾಪ, ಕರೆಂಟ್ ಬಿಲ್ಲು, ನೀರಿನ ಕಂದಾಯ ಪ್ರತಿಯೊಂದು ಕಟ್ತಾರೆ ಪಾಪ. ನಾವು ಮೋಸ ಮಾಡೋದು ಹೆಂಗಿದೆ ಹೇಳ್ರಿ. ಇದು ನೋಡಿರಿ, ಇದು ಒಂದನೇ ಅಡ್ಡ ರಸ್ತೆ, ಎರಡನೇ ಅಡ್ಡ ರಸ್ತೆ ಪಕ್ಕದಲ್ಲಿದೆ, ಮೂರನೇದು ಅದ್ರ ಪಕ್ಕದಲ್ಲಿದೆ, ESI ರಸ್ತೆ. ಇದೆಲ್ಲ ಮಾಡಿ. ಒಳ್ಳೊಳ್ಳೆ ಆಫೀಸ್ಗಳಿದ್ದಾವೆ, ಆಫೀಸಲ್ಲಿ ಒಳ್ಳೊಳ್ಳೆ ದುಡ್ಡು ಬಾಡಿಗೆ ಎಲ್ಲ ಬರುತ್ತೆ, ಅವರೆಲ್ಲ ಟ್ಯಾಕ್ಸ್ ಕಟ್ತಾರೆ. ಇದೆಲ್ಲ ಮಾಡಿ. ನಾವು ಹೇಳ್ತಾನೆ ಇರ್ತೀವಿ, ನೀವು ಕೇಳ್ತಾನೆ ಇರ್ತೀರ, ಯಾವನ ಮಾಡ್ತಾನೆ ಬಿಡ್ರಿ ಅಂತ ಹೇಳ್ತಾನೆ ಇರ್ತೀರ. ಮಾಡಿ. ಸರ್ಕಾರ ಖಜಾನೆ ಖಾಲಿ ಮಾಡ್ರಪ್ಪ, ಮತ್ತೆ ಫಿಲ್ ಮಾಡ್ತಿರ್ತಾರೆ. ಪ್ರತಿ ವರ್ಷ ಖಜಾನೆಗೆ ಬರ್ತಾನೆ ಇರುತ್ತೆ, ಅದನ್ನೇನು ಮಾಡ್ತೀರಾ? ತೋರಿಸಿ, ಕೆಲಸದಲ್ಲಿ ತೋರಿಸಿ ಸ್ವಾಮಿ. ನೋಡಿ, ಇದೆಲ್ಲ ತುಂಬ ಇದೆ, ಇದನ್ನು ಸರಿ ಮಾಡಿ. ಸರಿ ಮಾಡೋದ್ರ ಜೊತೆಯಲ್ಲಿ ಈ ಆಟೋಗಳಿಗೆ ಮೀಟ್ರ್ ಫಿಕ್ಸ್ ಮಾಡಿ. ಈ ಆಟೋಗಳ್ದ ಯಾವ ಥರ ಬೇಕು ಆ ಥರ ಬೇಕು ಕೇಳ್ತಾನೆ ಇರ್ತಾರೆ. ಅವರಿಗೆ ಮೀಟ್ರ್ ಅಳವಡಿಕೆ ಮಾಡಿ ಜಿಲ್ಲಾಧಿಕಾರಿಯವರೇ, RTO ಅಧಿಕಾರಿಯವರೇ, ಮಾಡಿ. ಆಟೋಗಳದ್ದು ಏನಿಲ್ಲ, ಯಾವ ಥರ ಬೇಕು ಆ ಥರನೇ ಕೇಳ್ತಾರೆ. ಹಾಂ, 1 ಕಿಲೋಮೀಟ್ರಿಗೆ ಎಷ್ಟು ಬೇಕು ಅಷ್ಟೇ ಕೇಳಿಬಿಡ್ತಾರೆ, 10 ಕಿಲೋಮೀಟ್ರಿಗೆ ಎಷ್ಟು ಬೇಕು ಅಷ್ಟೇ ಕೇಳ್ತಾರೆ. ತಾವು ದಯಮಾಡಿ ಆಟೋಗಳು ಸ್ವಲ್ಪ ಮಾಡಿ. ಎಷ್ಟು ವರ್ಷ ಬೇಕಿನ್ನೂ ನಿಮಗೆ ಮೀಟ್ರ್ ಅಳವಡಿಸಲಿಕ್ಕೆ? ಎಲ್ಲ ಹೊಂದಾಣಿಕೆ ಅಂತ ಅನಿಸುತ್ತೆ. ತಾವು ದಯವಿಟ್ಟು ಇದನ್ನು ಸರಿ ಮಾಡಿ. ನಾವು ಅದನ್ನೇ ನಿಮ್ಮನ್ನು ಕೇಳ್ಕೊತಾ ಇರೋದು. ಇದು ಮನವಿನೋ ಇನ್ನೊಂದು ಮತ್ತೊಂದು ಅರ್ಜಿನೋ ಏನಂತ ಪುರಸ್ಕಾರ ಮಾಡಿ ಇದನ್ನು ಜಾರಿ ಮಾಡಬೇಕಾಗಿ ತಮ್ಮಲ್ಲಿ ಮನವಿ ಮಾಡ್ಕೊತಾ ಇದ್ದೀನಿ. ನಮಸ್ಕಾರ. ಜೈ ಕರ್ನಾಟಕ, ಜೈ ಭಾರತ.